Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇದು ಸೋಮವಾರ ಡಿಸೆಂಬರ್ 25. ಇವತ್ತು ಕ್ರಿಸ್ಮಸ್ ಇದೆ. ಫಸ್ಟ್ ಎಲ್ರಿಗೂ ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ ನಾನು. ಆ್ಯಸ್ ಯೂಶ್ವಲ್ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿದ್ದೀನಿ. ಆ್ಯಕ್ಚುಲಿ ಇವತ್ತು ರಜಾ ಇದ್ದರೂ ಕೂಡ ಬೇಗನೆ ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಪೂಜೆ ಮಾಡೋದಿದೆ ಅಲ್ವಾ, ಸುಮ್ಮನೆ ಲೇಟಾಗಿ ಎದ್ದು ನಾವು ಪೂಜೆ ಮಾಡೋಕ್ಕೆ ಹೋದರೆ ಲೇಟ್ ಆಗಿಬಿಡುತ್ತೆ, ಟೈಮ್ ಆಗಿಬಿಡುತ್ತೆ. ಸೊ ಅಷ್ಟು ಲೇಟಾಗಿ ಇದು ಪೂಜೆ ಮಾಡೋದು ಯಾಕೋ ಬೇಡ ಅನ್ನಿಸ್ತು. ಹಾಗಾಗಿ ಬೇಗನೆ ಎದ್ದೇನೆ ಎಲ್ಲ ಮಾಡ್ಕೋತಾ ಇದ್ದೀನಿ. ರಾತ್ರಿಯೇ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೆ. ಉಳಿದಂತೆ ಬಾಗಿಲು ತೊಳೆದು ರಂಗೋಲಿ ಹಾಕಿ ನಾನು ಕೂಡ ಸ್ನಾನ ಮಾಡಿ ಬಿಸಿನೀರನ್ನು ಕೂಡ ಮಾಡಿಕೊಂಡು ಕುಡ್ದಾಯಿತು. ಹಾಗೆ ನನ್ನ ಮಗನಿಗೆ ಸ್ವಲ್ಪ ಕಾಫ್ ಆಗಿದೆ, ಹಾಗಾಗಿ ಅವನಿಗೂ ಕೂಡ ಫ್ಲಾಸ್ಕಿಗೆ ಬಿಸಿನೀರನ್ನು ತುಂಬಿ ಇಟ್ಟಿದ್ದೀನಿ. ಸೊ ಈಗ ನಾನಿಲ್ಲಿ ಹಾಲನ್ನ ಕಾಯೋದಕ್ಕೆ ಇಟ್ಬಿಟ್ಟು, ಹಾಗೆಯೇ ಕೆನೆ ಎಲ್ಲ ಫುಲ್ ಸ್ಟೋರ್ ಆಗಿತ್ತು, ಆ ಕೆನೆಯಿಂದ ಬೆಣ್ಣೆ ಮಾಡೋಣ ಅಂಥೇಳಿ ಬೆಣ್ಣೆ ತೆಗಿತಾ ಇದ್ದೀನಿ. ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ ನೋಡಿ ಇಷ್ಟು ಬೆಣ್ಣೆ ಬಂತು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾಡಿರೋ ತುಪ್ಪ ಇನ್ನೂ ಇದೆ, ಬಟ್ ಆದರೆ ನನ್ನ ಮಗನಿಗೆ ಆ ತುಪ್ಪದಲ್ಲಿ ಸ್ವಲ್ಪ ಅದು ಫ್ಲೇವರ್ ಬರ್ತಾಯಿದೆ. ಹಾಗಾಗಿ ಅದು ಅವನು ತುಪ್ಪ ತಿಂತಾನೇ ಇಲ್ಲ. ಅಂದರೆ ಸ್ವಲ್ಪ ಏಲಕ್ಕಿ ಎಲ್ಲ ಹಾಕಿದ್ದು ಫ್ಲೇವರ್ ಬರ್ತಾಯಿದೆ. ಹಾಗಾಗಿ ಅವನಿಗೋಸ್ಕರ ಇದನ್ನೇ ಏನೂ ಹಾಕದೆ ತುಪ್ಪ ನಾನು ಮಾಡ್ತಾಯಿದ್ದೀನಿ. ನಾನು ನಿಮಗೆ ಹಿಂದೆ ವ್ಲಾಗಲ್ಲಿ ಕೂಡ ಹೇಳಿದ್ದೆ, ನನ್ನ ಮಗನಿಗೆ ಸ್ವಲ್ಪ ಫ್ಲೇವರ್ ಎಲ್ಲ ಬಂದರೆ ತಿನ್ನೋದಿಲ್ಲ ಅಂಥೇಳಿ. ಹಾಗೆ ಸೋಮವಾರದ ಪೂಜೆ ಕೂಡ ಮುಗೀತು. ಸೊ ಪೂಜೆ ಮುಗಿಸಿ ಮತ್ತೆ ಕಿಚನ್ ಕಡೆಗೆ ಬಂದರೆ ಇಲ್ಲಿ ಬೆಣ್ಣೆ ಫುಲ್ ಕರಗಿ ತುಪ್ಪ ಆಗಿ ರೆಡಿ ಆಗಿದೆ. ನೋಡಿ ಇಷ್ಟು ತುಪ್ಪ ಬಂದಿದೆ. ಏನಂದರೆ ಏನೂ ಹಾಕಿಲ್ಲ ಇದಕ್ಕೆ ನಾನು, ಸ್ವಲ್ಪ ಸ್ವಲ್ಪ ಅರಿಶಿನದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ ಅಷ್ಟೇ. ಸೊ ಅಷ್ಟನ್ನು ಹಾಕಿ ಒಂದು ಒಳ್ಳೆ ತುಪ್ಪ ರೆಡಿ ಆಯಿತು. ತುಂಬ ಮರಳು ಮರಳಾಗಿ ಒಳ್ಳೆ ಗಮ್ ಅಂತ ಬಂತು ತುಪ್ಪ. ಸೊ ತುಪ್ಪನ ಸ್ವಲ್ಪ ಅದನ್ನು ಬೇರೆ ಪಾತ್ರೆಗೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ತಣ್ಣಗಾಗಲಿ ಅಂಥೇಳಿ ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೀನಿ. ಹಾಗೆ ಇವತ್ತಿನ ತಿಂಡಿಗೆ ನಾನು ದೋಸೆಗೆ ರುಬ್ಬಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡೋಣ ಅಂಥೇಳಿ ಚಟ್ನಿ ಮಾಡ್ಕೋತಾ ಇದ್ದೀನಿ. ಸೊ ಚಟ್ನಿ ಮಾಮೂಲಿ ಕಾಯಿ, ಕಡಲೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಉಪ್ಪನ್ನು ಹಾಕಿ ಚಟ್ನಿ ಮಾಡಿಕೊಂಡೆ. ಹಾಗೆ ತುಪ್ಪ ಕೂಡ ಒಂದು ಬೇರೆ ಬಾಕ್ಸ್ಗೆ ಟ್ರಾನ್ಸ್ಫರ್ ಮಾಡಿದ್ದಾಯಿತು. ಈಗ ತಿಂಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೈಮ್ ಆಗಿತ್ತು, ಒಂದು 10 ಗಂಟೆನೇ ಆಗಿತ್ತು ಇವಾಗ. ಎಲ್ರಿಗೂ ತಿಂಡಿ ಕೊಟ್ಬಿಟ್ಟು ನಾನು ಕೂಡ ತಿಂಡಿ ಮಾಡೋಣ ಅಂಥೇಳಿ ಇವಾಗ ದೋಸೆ ಹಾಕ್ತಿದ್ದೀನಿ. ಅಂದರೆ ಪೂಜೆ ಎಲ್ಲ ಮುಗಿಸಿನೇ ತಿಂಡಿ ಮಾಡೋಣ ಅಂಥೇಳಿ ಫಸ್ಟು ಪೂಜೆಗೆ ಎಲ್ಲ ಮಾಡ್ಕೊಂಡ್ವಿ. ಸೊ ಈಗ ಪೂಜೆ ಎಲ್ಲ ಆಯಿತು. ಹಾಗೆ ಇವತ್ತಿಂದ ನನ್ನ ಹಸ್ಬೆಂಡ್ ಕೂಡ ನೈಟ್ ಶಿಫ್ಟ್ ಇರುತ್ತೆ, ಹಾಗಾಗಿ ಅವರು ಕೂಡ ಮನೆಯಲ್ಲೇ ಇದ್ದರು ಪೂಜೆ ಎಲ್ಲ ಮುಗಿಸಿ.
ಸೊ ದೋಸೆ ಹಾಕ್ತಾ ಹಾಕ್ತಾ ಸಿಂಕಲ್ಲಿ ಪಾತ್ರೆ ಕೂಡ ಇದ್ದು ಅದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ ನಾನು. ಯಾಕಂದರೆ ಬೆಣ್ಣೆ ಎಲ್ಲ ಮಾಡಿದಿಂದ ಸ್ವಲ್ಪ ಅದು ಪಾತ್ರೆಗಳು ಜಾಸ್ತಿ ಆಗಿದ್ವು, ಹಾಗಾಗಿ. ಸೊ ಈಗ ಪಾತ್ರೆಗಳು ಕೂಡ ವಾಶ್ ಆಯಿತು, ಹಾಗೆ ತಿಂಡಿ ಎಲ್ಲರಿಗೂ ಕೊಟ್ಟಿದ್ದಾಯಿತು. ಸೊ ಈಗ ನಾನು ತಿಂಡಿಗೆ ಅಂಥೇಳಿ ದೋಸೆನ ಬಿಸಿ ಬಿಸಿಯಾಗಿ ಹಾಕ್ಕೋತಾ ಇದ್ದೀನಿ. ಸೊ ಎಲ್ರಿಗೂ ಇವತ್ತು ತುಪ್ಪ ಹಾಕಿ ಗೀ ದೋಸೆ ಮಾಡಿಕೊಟ್ಟಿದ್ದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ನನ್ನ ಮಗ ಕೂಡ ಇವತ್ತು ತುಪ್ಪ ತಿಂದ ಇವತ್ತು. ಈಗ ನನ್ನ ಒಂದು ತಿಂಡಿಯ ಟೈಮು. ಸೊ ರಜಾ ಇದ್ದಿದ್ದರಿಂದ ಆರಾಮಾಗಿ ಟಿವಿ ನೋಡ್ತಾ ನೋಡ್ತಾ ನಿಧಾನವಾಗಿಯೇ ತಿಂಡಿ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇಷ್ಟೊಂದು ತಾಳ್ಮೆಯಿಂದ ಅಥವಾ ಇಷ್ಟೊಂದು ಟೈಮ್ ಇಟ್ಕೊಂಡು ಕೂತ್ಕೊಂಡು ತಿಂಡಿ ಮಾಡೋದು ನಾವು ಕಡಿಮೆ ಅಂತಲೇ ಹೇಳ್ಬಹುದು. ಯಾಕಂದರೆ ಸ್ಕೂಲ್ ಟೈಮ್ ಇರುವಾಗ ತುಂಬ ಬೇಗ ಬೇಗ ತಿಂಡಿ ಆಗಿಬಿಡುತ್ತೆ. ಸೊ ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ಮಧ್ಯಾಹ್ನ ಅಡುಗೆಗೆ ಮಾಡ್ತಾಯಿದ್ದೀನಿ. ನನ್ನ ಮಗಂಗೆ ಆಗಲೇ ಹೇಳ್ದಂಗೆ ಕಾಫ್ ಆಗಿದ್ದರಿಂದ ಸ್ವಲ್ಪ ಇದು ಒಂದು ರೀತಿಯಲ್ಲಿ ಕೆಮ್ಮಿಗೆ ಒಂದು ಒಳ್ಳೆಯ ಏನು ಸಾಂಬಾರು ಅಂತ ಹೇಳಬಹುದು. ನಾನು ಬೇಳೆ ರಸಮನ್ನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ಬೇಳೆ ತೊಗೊಂಡು ನಾನು ಅದನ್ನು ತೊಳೆದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಬೆಳ್ಳುಳ್ಳಿನ ನೀಟಾಗಿ ಅದನ್ನು ಜಜ್ಕೊಂಡು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹಸಿ ಕರಿಬೇವಿನ ಸೊಪ್ಪು ಮತ್ತು ಒಂದು 3 ಹಸಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಸೊ ಮತ್ತು ಒಂದು ಮೀಡಿಯಮ್ ಸೈಜು ಟೊಮೊಟೊ. ಸೊ ಇದನ್ನೆಲ್ಲ ಹಾಕಿದ ಮೇಲೆ 1 ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ನಾನು, ಯಾಕಂದರೆ ಬೇಳೆ ಚೆನ್ನಾಗಿ ಬೇಯಲಿ ಅಂತ. ಈ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನೆಗಡಿ, ಕೆಮ್ಮು ಈ ಥರ ಎಲ್ಲ ಆದ ಟೈಮಲ್ಲಿ ಸ್ವಲ್ಪ ಬಾಯಿ ರುಚಿ ಕೂಡ ಹಾಳಾಗಿರುತ್ತೆ, ಮತ್ತು ನೆಗಡಿ ಕೆಮ್ಮಿಗೆಲ್ಲ ಒಳ್ಳೆಯದಿದು. ಹಾಗಾಗಿ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಮತ್ತು ಮೆಣಸು ಜೀರಿಗೆ ಎಲ್ಲ ಹಾಕಿರೋದ್ರಿಂದ ಅದು ಒಳ್ಳೆಯದು ಕೂಡ. ಸೊ ಈಗ ಸ್ವಲ್ಪ ಅರಿಶಿನ ಪುಡಿನ ಹಾಕಿ, ಸೊ ಈಗ ಇದನ್ನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 3ರಿಂದ 5 ವಿಷಲ್, ಅಂದರೆ ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಕೆಲವೊಂದು ಬೇಳೆ ಬೇಗ ಬೆಂದೋಗ್ಬಿಡುತ್ತೆ, ಬಟ್ ಕೆಲವೊಂದು ಬೇಳೆ ಬೇಗ ಬೇಯೋದಿಲ್ಲ. ಸೊ ಅದನ್ನು ನೋಡ್ಕೊಂಡು ನೀವು ನಿಮ್ಮ ಬೇಳೆ ಯಾವ್ದಾರು ಇರುತ್ತೋ ಆ ರೀತಿ ಅದಕ್ಕೆ ವಿಷಲ್ನ ಹಾಕ್ಸ್ಕೊಂಡ್ರೆ ಆ ಬೇಳೆ ಕೂಡ ಬೆಂದು ರೆಡಿ ಆಗುತ್ತೆ. ಸೊ ನಾನಿಲ್ಲಿ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಬೇಳೆನ ಬೇಯೋದಕ್ಕೆ ಇಟ್ಟು, ಬೇಳೆ ಬೇಯೋಷ್ಟೊತ್ತಿಗೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ, ಹೇಗಿದ್ರು ರಜಾ ಇದೆ ಅಂಥೇಳಿ ಒಂದಷ್ಟು ಸ್ಟಿಚಿಂಗ್ ಕೆಲಸಗಳಿದ್ವು, ಅದನ್ನು ಮಾಡ್ಕೋತಾ ಇದ್ದೀನಿ. ಅಂದರೆ ಒಂದಷ್ಟು ಡ್ರೆಸ್ಗಳಿಗೆ ಸ್ಟಿಚ್ ಹಾಕೋಬೇಕಾಗಿತ್ತು, ಅದನ್ನು ಮಾಡ್ತಾಯಿದ್ದೀನಿ ನಾನಿಲ್ಲಿ. ತುಂಬ ದಿನಗಳಾಗೋಗಿತ್ತು, ನಾನು ಮೇ ಬಿ ಒಂದು ಮಂತ್ ಮೇಲೆ ಆಯಿತು ಅನಿಸುತ್ತೆ ನಾನು ಮಿಷಿನನ್ನು ಯೂಸ್ ಮಾಡಿ. ಹಾಗಾಗಿ ಇವಾಗ ಸ್ವಲ್ಪ ಯೂಸ್ ಮಾಡೋಣ ಅಂತ ಅಥವಾ ಸ್ಟಿಚ್ ಮಾಡೋಣ ಅಂತ ಕೂತ್ಕೊಂಡೆ. ಸೊ ಸ್ಟಿಚಿಂಗ್ ಎಲ್ಲ ಆದಮೇಲೆ ತುಂಬ ದಿನ ಆಗಿದ್ದಕ್ಕೂ ಎಕ್ಸಸ್ ಆಫ್ ಹೀಟ್ ಆಗುತ್ತಲ್ಲ, ಸ್ವಲ್ಪ ನನಗೆ ಹೊಟ್ಟೆ ನೋವು ಅಂತ ಅನ್ನಿಸ್ತಾ ಇತ್ತು. ಅವಾಗವಾಗ ಮಾಡ್ಕೋತಿದ್ರೆ ಏನು ಅನಿಸಲ್ಲ, ತುಂಬ ಗ್ಯಾಪ್ ಕೊಟ್ಬಿಟ್ರೆ ಈಗ ಆಗುತ್ತೆ. ಸೊ ಇವಾಗ ಒಂದೆರಡು ಮೂರು ಡ್ರೆಸ್ಗಳಿದ್ವು, ಅದನ್ನೆಲ್ಲ ಕೂಡ ಸ್ಟಿಚ್ ಹಾಕಿ ಅದಾದಮೇಲೆ ಮತ್ತೆ ವಾಪಸ್ ನಾನು ಸಾಂಬಾರು ಮಾಡೋದಕ್ಕೆ ಹೋಗಬೇಕು. ಯಾಕಂದರೆ ಸ್ವಲ್ಪ ಬೆಳಗ್ಗೆ ತಿಂಡಿ ಮಾಡಿದ್ದು ಒಂದು 10, 10:30 ಆಗಿದ್ದರಿಂದ ಈಗ ಆಲ್ರೆಡಿ ಊಟ ಕೂಡ ಒಂದು 2:30 3 ಗಂಟೆನೇ ಆಗೋಗಿತ್ತು. ಸೊ ಹಾಗಾಗಿ ಬಿಸಿ ಬಿಸಿಯಾಗಿ ಬೇಳೆ ರಸಂ ಮಾಡಿ ಅನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಕುಕ್ಕರ್ನ ಬೇಯೋದಕ್ಕಿಟ್ಟು ಇವಾಗ ಈ ಕೆಲಸ ಕೂಡ ನಾನಿಲ್ಲಿ ಮುಗಿಸ್ಕೊತಾ ಇದ್ದೀನಿ.
ಸೊ ಈಗ ಕುಕ್ಕರ್ ಕೂಡ ವಿಷಲೆಲ್ಲ ಬಂದು ವಿಷಲೆಲ್ಲ ಹೋಗಿ ತಣ್ಣಗಾಗಿತ್ತು. ಮತ್ತು ಸಾಂಬಾರನ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು ಇವಾಗ. ಸೊ ಬೇಳೆ ಎಲ್ಲ ಬೆಂದ ಮೇಲೆ ಅದನ್ನು ನೋಡಿ ಚೆನ್ನಾಗಿ ಬೇಳೆನ ಮ್ಯಾಶ್ ಮಾಡ್ಕೋಬೇಕು. ನಾನು ಇಲ್ಲಿ ಮ್ಯಾಶರ್ನ ತೊಗೊಂಡು ಚೆನ್ನಾಗಿ ಅದನ್ನು ನಾನು ಮಸ್ಕೊಳ್ಳೋದು ಅಂತ ಹೇಳ್ತೀವಿ ನಾವು, ಅದನ್ನು ಮಸ್ಕೋತಾ ಇದ್ದೀನಿ. ನೀಟಾಗಿ ಬೇಳೆ ಎಲ್ಲ ಅದ್ರ ಕಟ್ಟನ್ನು ಬಿಡಬೇಕು. ಸೊ ಬೇಳೆ ಬೇಳೆ ಕಾಳು ಕಾಳು ಥರ ಇದ್ದರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ, ಹಾಗಾಗಿ ಚೆನ್ನಾಗಿ ಇದನ್ನು ನಾವು ಈ ಥರ ಮ್ಯಾಶ್ ಮಾಡ್ಕೋಬೇಕು. ಸೊ ಅವಾಗ ಏನಾಗುತ್ತೆ, ಬೇಳೆ ಕಂಪ್ಲೀಟಾಗಿ ಎಲ್ಲ ಬೆರೆತ್ಕೊಂಡು ನೀರು ಜೊತೆಗೆ ಒಂದು ಒಳ್ಳೆ ತಿಕ್ನೆಸ್ ಕೂಡ ಬರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ಚೆನ್ನಾಗಿ ಅದ್ರ ಜೊತೆಯಲ್ಲಿ ಏನಾಗುತ್ತೆ, ಎಲ್ಲ ಕೂಡ ಮ್ಯಾಶ್ ಆಗುತ್ತೆ. ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಸಿಗೋದೇ ಇಲ್ಲ, ನೀಟಾಗೆಲ್ಲ ಮ್ಯಾಶ್ ಆಗಿಬಿಡುತ್ತೆ. ಸೊ ಖಾರವಾಗಿ ಕೂಡ ಇರುತ್ತೆ. ಅಂದರೆ ನಾವಿಲ್ಲಿ ಏನು ಯಾವುದೇ ರೀತಿಯ ಖಾರದ ಪುಡಿ ಎಲ್ಲ ಏನು ಬಳಸೋದಿಲ್ಲ, ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಏನು ಕೂಡ. ಹಾಗಾಗಿ ಇದಕ್ಕೆ ಮೆಣಸು ಮತ್ತು ಹಸಿರು ಮೆಣಸಿನ್ಕಾಯಿನೇ ಇದ್ರದ್ದು ಖಾರ. ಹಾಗಾಗಿ ಚೆನ್ನಾಗಿ ಅದನ್ನೆಲ್ಲ ನಾವಿಲ್ಲಿ ಮ್ಯಾಶ್ ಮಾಡ್ಕೋಬೇಕು. ಸೊ ಇವಾಗ ಎಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿದ್ದಾಯಿತು. ಮತ್ತು ಇವಾಗ ಏನು ಗ್ಯಾಸ್ ಹಚ್ಕೊಂಡು ಕುಕ್ಕರ್ನ ಇಟ್ಕೊಂಡು ಈಗ ನಮಗೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿ ಅಷ್ಟು ಅದಕ್ಕೆ ನಾವು ನೀರನ್ನು ಹಾಕ್ಕೋಬೇಕು. ಸೊ ಇದು ತುಂಬ ಗಟ್ಟಿಗಿದ್ರೆ ಚೆನ್ನಾಗಿರೋದೇ, ಸ್ವಲ್ಪ ರಸಮ್ ಅಂದರೆ ತೆಳುವಾಗಿಯೇ ಇರಬೇಕು. ಬಟ್ ಇದು ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಒಂದು ಮೀಡಿಯಮ್ ಹದಕ್ಕೆ ಇರುತ್ತೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿದ್ದೀರ ನೀವು. ಇದನ್ನು ನಾವು ಸಿಹಿಬೇಳೆ ಸಾರು ಅಂತ ಕರಿತೀವಿ, ಯಾಕಂದರೆ ಇದನ್ನು ನಾವು ಜಾಸ್ತಿ ಏನು ಖಾರದ ಪುಡಿ ಏನೂ ಹಾಕಲ್ವಲ್ಲ, ಹಾಗಾಗಿ. ಸೊ ಇವಾಗ ನೋಡಿ, ಒಂದು ಗೋಲಿಗಾರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿ ಅದರದ್ದು ರಸನ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕಿದೆ. ಈಗ ಇಲ್ಲಿ ಒಂದು 2 ಸ್ಪೂನಷ್ಟು ಜೀರಿಗೆ ಮತ್ತು ಮೆಣಸನ್ನು ಹುರಿದ್ಬಿಟ್ಟು ಅದನ್ನು ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಪೊಂಗಲೆಲ್ಲ ಮಾಡಿದ್ರೆ ಯೂಸ್ ಮಾಡ್ತೀನಿ, ಅದನ್ನು ನೀವು ನೋಡಿರ್ತೀರ ಅಲ್ವಾ. ಸೊ ಅದೇ ಪೌಡ್ರ್ ಇದು. ಜೀರಿಗೆ ಮತ್ತು ಮೆಣಸು ಎರಡನ್ನೂ ಕೂಡ ಚೆನ್ನಾಗಿ ಘಮ ಬರೋ ಥರ ಹುರ್ಕೊಂಡು ಅದನ್ನು ಪೌಡ್ರು ಮಾಡಿಕೊಂಡು ಅದನ್ನು ಹಾಕಿದ್ದೀನಿ. ಹಾಗೆ ನೆಕ್ಸ್ಟ್ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಕುದಿಯೋದಕ್ಕೆ ಬಿಟ್ಟು ಈ ಕಡೆ ಅದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಮಾಮೂಲಿ ಒಗ್ಗರಣೆ ಇದು. ಎಣ್ಣೆನ ಕಾಯೋದಕ್ಕೆ ಇಟ್ಬಿಟ್ಟು, ಸೊ ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೋತಾ ಇದ್ದೀನಿ ನಾನಿಲ್ಲಿ. ಸಾಸಿವೆ ಚೆನ್ನಾಗಿ ಸಿಟ್ಟ ಅಂತ ಸಿಡಿಬೇಕು. ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಹಾಗೆ ಬೆಳ್ಳುಳ್ಳಿ ಮತ್ತು ಹಿಂಗು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡ್ರೆ ಇದಕ್ಕೆ ಬೇಕಾಗಿರುವಂಥ ಒಂದು ಒಳ್ಳೆಯ ಒಗ್ಗರಣೆ, ಘಮ ಘಮ ಅನ್ನುವಂಥ ಒಂದು ಒಗ್ಗರಣೆ ರೆಡಿಯಾಗುತ್ತೆ. ಸೊ ಹಿಂಗನ್ನು ಹಾಕೋದ್ರಿಂದ ಡೈಜೆಷನ್ ಚೆನ್ನಾಗಾಗುತ್ತೆ. ಅಂದರೆ ಬೇಳೆ ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಇರುತ್ತಲ್ವ, ಹಾಗಾಗಿ ಸೊ ನಾವು ಬೇಳೆಗಳನ್ನು ಹಾಕಿ ಸಾಂಬಾರು ಮಾಡಿದಾಗ ಹಿಂಗನ್ನು ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಸೊ ಅವಾಗ ಚೆನ್ನಾಗಿ ಡೈಜೆಸ್ಟ್ ಆಗುತ್ತೆ ನಮ್ಮ ಊಟ.
ಸೊ ನೋಡಿ, ಇವಾಗ ಒಂದು ಒಳ್ಳೆ ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ನೀವು ತುಪ್ಪದಲ್ಲಿ ಒಗ್ಗರಣೆ ಮಾಡಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿವತ್ತು ತುಪ್ಪ ಏನು ಹಾಕಿಲ್ಲ, ಎಣ್ಣೆಯಲ್ಲೇ ಒಗ್ಗರಣೆ ಮಾಡಿದ್ದೀನಿ. ಸೊ ಒಗ್ಗರಣೆ ರೆಡಿ ಆಯಿತು. ಅದನ್ನು ಇವಾಗ ನಾನು ಸಾಂಬಾರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಒಗ್ಗರಣೆನ ಹಾಕಿದ್ಮೇಲೆ ಜಸ್ಟ್ ಒಂದೇ ಒಂದು ಕುದಿನ ಬರ್ಸ್ಕೊಂಡ್ರೆ ಸಾಕು, ಒಂದು ಒಳ್ಳೆ ಟೇಸ್ಟಿ ಬೇಳೆ ರಸಂ ರೆಡಿ ಆಗುತ್ತೆ. ಇದನ್ನು ಅನ್ನ ಜೊತೆಗೆ ತಿನ್ನಬಹುದು, ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಸೈಡ್ಸಿಗೆ ಹಪ್ಪಳ ಅಥವಾ ಕಬಾಬು ಇದನ್ನೆಲ್ಲ ಇಟ್ಕೊಂಡ್ರಂತೂ ಇನ್ನೂ ಒಳ್ಳೆ ಸೂಪರ್ ಕಾಂಬಿನೇಷನ್ ಇದು. ಸೊ ನೋಡಿ, ರಸಂ ಕೂಡ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅದ್ರದ್ದು ಕನ್ಸಿಸ್ಟೆನ್ಸಿ ಕೂಡ ನೋಡಿ, ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳ್ಳೇನೂ ಇಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿನಲ್ಲಿ ಇದೆ. ಇದಕ್ಕೆ ಸ್ವಲ್ಪ ಬೇಕಿದ್ದರೆ ಮೇಲಿಂದ ನೀವು ಕಾಯಿ ತುರಿ ಕೂಡ ಹಾಕ್ಕೋಬಹುದು, ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹೆಚ್ಚು ಹಾಕ್ಕೋಬಹುದು. ಸೊ ಇವಾಗ ರೈಸ್ ಕೂಡ ರೆಡಿ ಆಯಿತು, ಹಾಗೆಯೇ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಈಗ ಮಧ್ಯಾಹ್ನದ ಊಟನ ಕೂಡ ನಾವು ಮಾಡಿ ಮುಗಿಸ್ಕೊಂಡ್ವಿ.
Welcome back friends. ಮಧ್ಯಾಹ್ನ ಊಟ ಮಾಡಿದ್ದಾದಮೇಲೆ ನೋಡಿದ್ರೆ ಸ್ವಲ್ಪ ಏನು ಸ್ಟಿಚಿಂಗ್ ವರ್ಕ್ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿಬಿಟ್ಟು ನಿದ್ದೆ ಮಾಡಿದ್ದೆ. 1 ಅವರ್ ನಿದ್ದೆ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಆಗಿದೆ 6 ಗಂಟೆ. ಇವಾಗ ಎದ್ದು ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕಿದ್ದೆಲ್ಲ ಒಣಗಿದ್ದು ಎಲ್ಲ ತೊಗೊಂಬಂದಿಟ್ಟಿದ್ದೀನಿ. ಅದನ್ನೆಲ್ಲ ಫೋಲ್ಡ್ ಮಾಡಬೇಕು. ಆ್ಯಂಡ್ ಹಾಗೆಯೇ ಅಡುಗೆ ಕೆಲಸ ಏನು ಅಂದರೆ, ಮಧ್ಯಾಹ್ನ ಸಾಂಬಾರು ಮಾಡಿದ್ರಿಂದ ಸಾಂಬಾರೆಲ್ಲ ಏನು ಮಾಡೋ ಹಾಗಿಲ್ಲ, ರೈಸ್ ಮಾಡ್ಕೋಬೇಕು. ಸ್ವಲ್ಪ ಅದ್ರ ಜೊತೆಗೆ ಏನಾದರೂ ಸೈಡ್ಸ್ಗೆ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಒಂದು ಸ್ವೀಟ್ ಏನಾದರೂ ಮಾಡೋಣ ಅಂತ. ಸೊ ಏನು ಮಾಡ್ತೀನಿ ಅದನ್ನು ಕೂಡ ತೋರಿಸ್ತೀನಿ. ಸೊ ಇವಾಗ ನೋಡಿ, ಬಿಸಿ ಬಿಸಿಯಾಗಿ ಸ್ಟ್ರಾಂಗಾಗಿ ಕಾಫಿ ರೆಡಿ ಇದೆ, ಕಾಣಿಸ್ತಲ್ಲ ನಿಮಗೆಲ್ಲ. ಸೊ ಕಾಫಿನ ಕುಡಿದ್ಬಿಟ್ಟು ಆದಮೇಲೆ ಏನು ಮಾಡಬೇಕು ಹೇಳ್ತೀನಿ. ಅಂದರೆ ನಾನು ಸ್ವಲ್ಪ ಬಾಳೆಕಾಯಿ ಇದೆ, ನನ್ನ ಕಲೀಗೊಬ್ಬರು ಬಾಳೆಕಾಯಿ ತಂದುಕೊಟ್ಟಿದ್ರು. ಆ ಬಾಳೆಕಾಯಲ್ಲಿ ಬಾಳೆಕಾಯಿ ರವಾ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸ್ವೀಟು ವರ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಿರೋದು, ತುಂಬ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಏನಾದರೂ ಹಾಳಾದರೆ ಅಂತ ತುಂಬ ಹೆವಿ ಎಲ್ಲ ಏನೂ ಹಾಕೋದು ಬೇಡ, ಸಿಂಪಲ್ಲಾಗಿ ಮಾಡೋಣ ಅಂತ ಅದನ್ನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ತೋರಿಸ್ತೀನಿ. ಆ್ಯಂಡ್ ಹಾಗೆ ನಾಳೆ ಟ್ಯೂಸ್ಡೇ ಆಗಿರೋದ್ರಿಂದ ಟ್ಯೂಸ್ಡೇ ಮಾರ್ನಿಂಗ್ ನನಗೆ ಟ್ಯೂಷನ್ಸ್ ಇರುತ್ತೆ. ಸೊ 6:30 ಟ್ಯೂಷನ್ ಇರೋದ್ರಿಂದ ನಾನು ತಿಂಡಿಗೆಲ್ಲ ಇವಾಗ ಏನಾದ್ರು ಪ್ರಿಪೇರ್ ಮಾಡ್ಕೋಬೇಕು. ಸೊ ಹಾಗಾಗಿ ಚಿತ್ರಾನ್ನ ಮಾಡಿಟ್ಕೊಂಬಿಡೋಣ, ಚಿತ್ರಾನ್ನ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ನಿಂಬೆ ಹಣ್ಣಿದ್ದೆ, ನಿಂಬೆ ಹಣ್ಣು ಚಿತ್ರಾನ್ನದ ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಎದ್ದು ಆರಾಮಾಗಿ ರೈಸ್ ಮಾಡ್ಕೊಂಡು ಕಲ್ಸ್ಕೊಂಡು ತೊಗೊಂಡೋಗಬಹುದು. ಹಾಗಾಗಿ ಅದನ್ನೆಲ್ಲ ಮಾಡಿಟ್ಕೊಂಡು ರೆಡಿ ಮಾಡ್ಕೋಬೇಕು. ಸೊ ಕಿಚನಲ್ಲಿ ಇಷ್ಟು ಕೆಲಸ ಇದೆ, ಹಾಗೆ ಬಟ್ಟೆ ಫೋಲ್ಡ್ ಮಾಡೋ ಕೆಲಸ ಇದೆ. ಇಷ್ಟ ಆದರೆ ಇನ್ನೇನಿಲ್ಲ, ಆರಾಮ್ಸೆ ಇರಬಹುದು. ಏನು ಕೆಲಸ ಬೆಳಗಿಂದೆಲ್ಲ ಮುಗಿಸಿರೋದ್ರಿಂದ ಅಂತ ಏನು ಕೆಲಸ ಎಲ್ಲ ಏನಿಲ್ಲ. ಅದೇ ಕಿಚನ್ ಕೆಲಸ ಪ್ಲಸ್ ಬಟ್ಟೆಗಳನ್ನ ಫೋಲ್ಡ್ ಮಾಡೋವಂಥದ್ದು. ಫಸ್ಟು ಬಿಸಿ ಬಿಸಿಯಾಗಿ ಕಾಫಿ ಕುಡಿದು ಆಮೇಲೆ ಉಳಿದ ಕೆಲಸಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಸೊ ಇವಾಗ ನಾನಿಲ್ಲಿ ಬಾಳೆಕಾಯಿ ರವಾ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದಕ್ಕೆ 2 ಸ್ಪೂನಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ 2 ಸ್ಪೂನಷ್ಟು ಚಿಲ್ಲಿ ಪೌಡ್ರು. ಸೊ ಸ್ವಲ್ಪ ಇದು ಸ್ಪೈಸಿಯಾಗಿತ್ತು, ನಿಮಗೆ ಸ್ವಲ್ಪ ಖಾರ ಕಮ್ಮಿ ಬೇಕು ಅಂದರೆ ಒಂದು 1.5 ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ಳಿ. ಸೊ ಹಾಗೆಯೇ ಒಂದು ಅರ್ಧ ಅಥವಾ ಒಂದು 3/4 ಸ್ಪೂನಷ್ಟು ಧನಿಯಾ ಪೌಡರು, ಹಾಗೆಯೇ ಒಂದು ಚಿಟಿಕೆಯಷ್ಟು ಅರಿಶಿನದ ಪುಡಿ. ಸೊ ಹಾಗೆಯೇ ಒಂದು 3/4 ಚಮಚದಷ್ಟು ನಾನಿಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಇದು ಮನೆಯಲ್ಲೇ ಮಾಡಿರುವಂಥ ಜಿಂಜರ್ ಗಾರ್ಲಿಕ್ ಪೇಸ್ಟು. ಸೊ ಹಾಗೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇವಾಗ ಹಾಕ್ಕೊಳ್ಳೋಣ. ಸೊ ಸ್ವಲ್ಪ ರವೆಗೂ ನಾವು ಉಪ್ಪು ಹಾಕ್ತೀವಿ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಸೊ ಉಪ್ಪನ್ನು ಹಾಕಿದ ನಂತರ ಒಂದು ಅರ್ಧ ಹೋಳಷ್ಟು ನಾವು ನಿಂಬೆಹಣ್ಣಿನ ರಸನ ಇಲ್ಲಿ ಹಾಕ್ಕೋಬೇಕು. ಸೊ ಮತ್ತು ಇದು ನಾನು ಹೊಸದಾಗಿ ಆ್ಯಡ್ ಮಾಡ್ತಾ ಇರೋದು. ಇದು ಮ್ಯಾಗಿದು ಮಸಾಲ ಪ್ಯಾಕೆಟ್ ಬರುತ್ತಲ್ಲ, 5 ರುಪೀದು ಒಂದು ಪ್ಯಾಕೆಟ್. ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರಲಿ ಮತ್ತು ಸ್ವಲ್ಪ ಟೇಸ್ಟಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ ಒಂದು ಚಿಕ್ಕ ಪ್ಯಾಕೆಟ್ ನಾನು ಮ್ಯಾಗಿ ಮಸಾಲ ಕೂಡ ಇಲ್ಲಿ ಹಾಕ್ಕೋತಾ ಇದ್ದೀನಿ. ಸೊ ಇದು ಕೂಡ ತುಂಬ ಡಿಫ್ರೆಂಟ್ ಟೇಸ್ಟನ್ನು ಕೊಡುತ್ತೆ. ಜಸ್ಟ್ ನಾರ್ಮಲಾಗಿ ನಾವು ಬೇರೆ ಈ ಥರ ಮಸಾಲೆ ಪೌಡ್ರುಗಳನ್ನ, ಚಿಲ್ಲಿ ಪೌಡ್ರು ಅದನ್ನೆಲ್ಲ ಹಾಕ್ಕೊಂಡು ಮಾಡೋದು ಒಂಥರ ಟೇಸ್ಟ್ ಇರುತ್ತೆ. ಈ ಮ್ಯಾಗಿ ಮಸಾಲಾನ ಹಾಕಿ ಮಾಡಿ ನೋಡಿ, ಅದು ಕೂಡ ಇನ್ನೂ ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ಈಗ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ. ಸೊ ಇವಾಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೋಬೇಕು. ತುಂಬ ತೆಳುವಾಗಿ ಕಲಿಸ್ಬಾರ್ದು, ಸ್ವಲ್ಪ ಗಟ್ಟಿಗೇ ಕಲಿಸ್ಕೋಬೇಕು ಇದನ್ನು ನಾವು. ಯಾಕಂದರೆ ತೆಳುವಾಗಿ ಕಲಿಸ್ಕೊಂಬಿಟ್ರೆ ಅದು ನೀಟಾಗಿ ಬಾಳೆಕಾಯಿಗೆ ಅಂಟ್ಕೊಳ್ಳಲ್ಲ ಅದ್ರ ಮಸಾಲೆ. ಹಾಗಾಗಿ ಸ್ವಲ್ಪ ತೆಳುವಾಗಿಯೇ, ಸಾರಿ ತೆಳುವಾಗಲ್ಲ, ಸ್ವಲ್ಪ ಗಟ್ಟಿಯಾಗಿ ಇದನ್ನು ನಾವು ಕಲಿಸ್ಕೋಬೇಕು. ನಿಮಗೆ ನೋಡಿ ಕಾಣಿಸ್ತಿದೆಯಲ್ವ ನಾನು ಕಲಿಸ್ತಾ ಇರೋದು. ಸೊ ಆ ಒಂದು ಕನ್ಸಿಸ್ಟೆನ್ಸಿ ಅದನ್ನು ನಾವು ಕಲಿಸ್ಕೋಬೇಕಾಗುತ್ತೆ. ಸೊ ಈಗ ಮಸಾಲೆ ಕೂಡ ಚೆನ್ನಾಗಿ ಕಲಸಿ ರೆಡಿ ಆಯಿತು. ಉಪ್ಪು, ಹುಳಿ, ಖಾರ ಎಲ್ಲ ಕೂಡ ಇದರಲ್ಲಿದೆ. ಸೊ ಇವಾಗ ಇದನ್ನು ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾಳೆಕಾಯಿಗೆ ಹಚ್ಕೋತಾ ಇದ್ದೀನಿ. ನಾನಿಲ್ಲಿ ಬಾಳೆಕಾಯಿನ ಕಟ್ ಮಾಡಿ ಅದರ ಸಿಪ್ಪೆನೆಲ್ಲ ತೆಗೆದು ಅದನ್ನು ಈ ಥರ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ಈ ಬಾಳೆಕಾಯಿಗೆ ಈ ಎಲ್ಲ ಮಸಾಲೆನ ನಾವು ಹಚ್ಚಿ ಹಚ್ಚಿ ಇಟ್ಕೋಬೇಕು. ಸೊ ಇವಾಗ ಎಲ್ಲ ಹಚ್ಚಿಟ್ಕೊಂಡಾಯಿತು. ಈಗ ಒಂದು ಪ್ಲೇಟಲ್ಲಿ ಸ್ವಲ್ಪ ಸ್ವಲ್ಪ ರವೆ ತೊಗೊಂಡಿದ್ದೀನಿ. ಆ ರವೆಗೆ ಸ್ವಲ್ಪ ಅಂದರೆ ಸಪ್ಪೆ ಇರಬಾರ್ದಲ್ವ ಮೇಲ್ಗಡೆ ಕೋಟಿಂಗು, ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆ ಡ್ರೈ ಮಿಕ್ಸ್ಗೆ ನಾವೇನು ಮಸಾಲೆನ ಹಚ್ಚಿಡ್ತೀವಲ್ಲ ಬಾಳೆಕಾಯಿನ, ಅದನ್ನು ನೀಟಾಗಿ ಅದನ್ನು ಸ್ವಲ್ಪ ಒರಳಿಸಿ ಒರಳಿಸಿ ಇಟ್ಕೋಬೇಕು.
ಅಂದರೆ ಆ ಬಾಳೆಕಾಯಿ ಮೇಲೆ ನೀಟಾಗಿ ಆ ರವೆಯ ಕೋಟಿಂಗ್ ಬರಬೇಕು. ಸೊ ಇದೇ ರೀತಿ ನಾನು ಎಲ್ಲ ಬಾಳೆಕಾಯಿನೂ ಕೂಡ ರವೆನಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ಇಟ್ಕೋತೀನಿ. ಸೊ ಅದ್ರ ಮಧ್ಯದಲ್ಲೇ ನಾನಿವಾಗ ಬಾಣಲಿ ಕೂಡ ಇಟ್ಕೊಂಡು ಬಾಣಲಿನೂ ಕೂಡ ಎಣ್ಣೆ ಹಾಕಿ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಯಾಕಂದರೆ ನಾನು ಎಲ್ಲನೂ ರವೆನಲ್ಲಿ ಡಿಪ್ ಮಾಡಿ ಇಟ್ಕೊಳ್ಳೋ ತನಕ ಇದು ಕೂಡ ಚೆನ್ನಾಗಿ ಕಾಯ್ಕೊಳ್ಳುತ್ತೆ. ಇದು ಡೀಪ್ ಫ್ರೈ ಅಲ್ಲ, ಇದು ಶಾಲೋ ಫ್ರೈ ಮಾಡುವಂಥದ್ದು. ಸೊ ಒಂದು 3ರಿಂದ 4 ಸ್ಪೂನಷ್ಟು ಎಣ್ಣೆನ ಹಾಕಿ ಬಾಣಲಿನಲ್ಲಿ ಇದನ್ನು ಕಾಯೋದಕ್ಕೆ ಬಿಟ್ಕೊಂಡು ಉಳಿದಿದ್ದ ಎಲ್ಲ ಬಾಳೆಕಾಯಿನೂ ನಾವು ರವೆನಲ್ಲಿ ಡಿಪ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ರೆ ಅದನ್ನು ಜಸ್ಟ್ ಫ್ರೈ ಮಾಡ್ತಾ ಹೋಗೋದಷ್ಟೇ. ತುಂಬ ಈಸಿ ಬಟ್ ಟೇಸ್ಟೇ ಚೆನ್ನಾಗಾಗುತ್ತೆ. ಸೊ ಈಗ ನೋಡಿ ಎಣ್ಣೆ ಕೂಡ ಕಾದಿದೆ, ಹಾಗೆ ಎಲ್ಲ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಒಂದೊಂದನ್ನೇ ಇದರಲ್ಲಿ ಹಾಕಿ ನಾವು ಫ್ರೈ ಮಾಡ್ಕೋಬೇಕು. ಹಾಕಿದ ತಕ್ಷಣ ಅದನ್ನು ನಾವು ಏನು ಟಚ್ ಮಾಡಬಾರ್ದು. ಒಂದು 2 ಮಿನಿಟ್ಸ್ ಅದನ್ನು ಹಾಗೆ ಬಿಟ್ಟರೆ ಅದು ಒಂದು ಸೈಡ್ ಫ್ರೈ ಆಗುತ್ತೆ. ಆಮೇಲೆ ಅದನ್ನು ನಾವು ಮತ್ತೆ ಇನ್ನೊಂದು ಸೈಡಿಗೆ ಟರ್ನ್ ಮಾಡ್ಕೋಬಹುದು. ಸೊ ಈ ರೀತಿ ಟರ್ನ್ ಮಾಡಿಕೊಂಡು ಎರಡೂ ಕಡೆಯೂ ನೀಟಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಮತ್ತು ಕ್ರಿಸ್ಪಿ ಆಗೋ ತನಕ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಬಾಳೆಕಾಯಿ ತವಾ ಫ್ರೈ ರೆಡಿ ಆಗುತ್ತೆ. ಸೊ ಈ ಒಂದು ಬಾಳೆಕಾಯಿ ರವಾ ಫ್ರೈ ಅಂತೂ ಸೇಮ್ ಫಿಶ್ ನಾವೇನು ತಿಂತೀವಲ್ಲ ಫಿಶ್ ಫ್ರೈ ಹಾಗೇ ಇರುತ್ತೆ ಟೇಸ್ಟ್ ಮಾತ್ರ. ಸೊ ಫಿಶ್ ಬದಲಾಗಿ ನಾವಿಲ್ಲಿ ಬಾಳೆಕಾಯಿ ಬಳಸ್ಕೊಂಡಿದ್ದೀವಿ ಅಷ್ಟೇ. ಸೊ ರಸಮ್ಗಂತೂ ಒಂದೊಳ್ಳೆ ಕಾಂಬಿನೇಷನ್ ಆಗಿತ್ತು. ಖಂಡಿತ ಒಂದ್ಸಲ ನಿಮ್ಮ ಮನೇಲಿ ಇದನ್ನು ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಈ ರೆಸಿಪಿ. ತುಂಬ ತುಂಬ ಮೇಲೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಒಳಗಡೆ ಸಾಫ್ಟಾಗಿರುತ್ತೆ. ಆ್ಯಂಡ್ ಹುಳಿ, ಉಪ್ಪು, ಖಾರ ಎಲ್ಲ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದ್ಸಲ ನೀವು ಟ್ರೈ ಮಾಡಲೇಬೇಕು ಇದನ್ನು. ಸೊ ಇವಾಗ ಎಲ್ಲ ಕೂಡ ಫ್ರೈ ಆಯಿತು. ಇದನ್ನು ತೆಗೆದಿಟ್ಕೊಂಡ್ರೆ ಒಂದು ಬೌಲ್ಗೆ ನೋಡಿ ಬಾಳೆಕಾಯಿ ತವಾ ರವಾ ಫ್ರೈ ರೆಡಿ ಆಯಿತು. ಸೊ ಈ ಒಂದು ರೆಸಿಪಿ ಆದಮೇಲೆ ನಾನು ನೆಕ್ಸ್ಟ್ ಮಾಡ್ತಿರುವಂಥ ರೆಸಿಪಿ ಬಂದು ವರ್ಕಿ ಪಾಯಸ. ಆಗಲೇ ಹೇಳ್ದಂಗೆ ಇದು ನಾನು ಫಸ್ಟ್ ಟೈಮು ಟ್ರೈ ಮಾಡ್ತಿರುವಂಥ ಒಂದು ಪಾಯಸ, ಬಟ್ ಟೇಸ್ಟ್ ಮಾತ್ರ ಆಸಮ್ ಆಗಿತ್ತು. ಖಂಡಿತ ನೀವು ಇದನ್ನು ಟ್ರೈ ಮಾಡಲೇಬೇಕು. ನೋಡಿ, ನಾನು ಇಲ್ಲೊಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಒಂದು 2 ಸ್ಪೂನಷ್ಟು ನಾನು ತುಪ್ಪನ ಹಾಕ್ಕೋತಾ ಇದ್ದೀನಿ ಇಲ್ಲಿ. ಸೊ ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಜಸ್ಟ್ ಬಾದಾಮಿ ಮತ್ತು ಗೋಡಂಬಿ ಮಾತ್ರ ತೊಗೊಂಡಿದ್ದೀನಿ. ನಿಮಗೆ ಬೇರೆ ಯಾವ ಡ್ರೈ ಫ್ರೂಟ್ಸ್ ಬೇಕು, ಪಿಸ್ತಾ ಮತ್ತು ದ್ರಾಕ್ಷಿ ಆ ಥರ ಯಾವ ಡ್ರೈ ಫ್ರೂಟ್ಸ್ ಬೇಕಾದರೂ ನೀವು ಇದಕ್ಕೆ ಹಾಕ್ಕೋಬಹುದು. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಾನಿಲ್ಲಿ ತುಂಬ ಸಿಂಪಲ್ಲಾಗೇ ಮಾಡ್ತಾ ಇರೋದು, ಬಟ್ ಸಿಂಪಲ್ಲಾಗಿ ಮಾಡಿದ್ರು ಕೂಡ ಸಖತ್ ಟೇಸ್ಟಿಯಾಗಿತ್ತು. ಸೇಮ್ ಮುಸ್ಲಿಂ ಒಂದು ಸ್ಟೈಲಲ್ಲೇ ಬಂದಿತ್ತು ಈ ಒಂದು ರೆಸಿಪಿ. ಫಸ್ಟ್ ಟೈಮ್ ಆದರೂ ಕೂಡ ಇಷ್ಟೊಂದು ಚೆನ್ನಾಗಿ ಬಂದಿತ್ತು ಅಂತ ನನಗಂತೂ ತುಂಬ ಖುಷಿ ಆಯಿತು. ಸೊ ಇವಾಗ ನೋಡಿ, ಇದು ತುಪ್ಪದಲ್ಲಿ ಚೆನ್ನಾಗಿ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡ ನಂತರ ಅದಕ್ಕೆ ವರ್ಕಿನ ಹಾಕ್ಕೋಬೇಕು. ಸೊ ಇದು ವರ್ಕಿ ಅಂತ ಅಂದರೆ ಇದು ಪಾಯಸ ಮಾಡೋದಕ್ಕೆ ಅಂತಲೇ ವರ್ಕಿ ಸಿಗುತ್ತೆ. ಸೊ ಆ ವರ್ಕಿನ ತೊಗೊಂಡು ಬಂದು ಅದನ್ನು ನೀಟಾಗಿ ಕ್ರಷ್ ಮಾಡಿ ಇಟ್ಕೋಬೇಕು.
ಸೊ ನೋಡಿ, ನಾನಿಲ್ಲಿ ಒಂದು ಬೌಲಷ್ಟು ನಾನು ವರ್ಕಿನ ತೊಗೊಂಡಿದ್ದೀನಿ. ಇದು ಕ್ರಷ್ ಮಾಡಿ ಇಟ್ಕೊಂಡಿರುವಂಥ ಒಂದು ವರ್ಕಿ. ಸೊ ಅದನ್ನು ಕೂಡ ನಾನು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಕ್ರಿಸ್ಪ್ ಆಗುತ್ತೆ ಮತ್ತು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ವರ್ಕಿದು. ಅಲ್ಲಿ ತನಕ ಒಂದು 2 ನಿಮಿಷ ತುಪ್ಪದಲ್ಲಿ ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು, ಮತ್ತು ಒಳ್ಳೆ ಘಮ ಕೂಡ ಬರುತ್ತೆ. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಗಿದೆ. ಈಗ ಅದಕ್ಕೆ ನಾನು ಹಾಲನ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಕಾಯಿಸಿಟ್ಕೊಂಡಿರೋ ಹಾಲಿದ್ದು ಅದನ್ನು ಹಾಕೋತಾ ಇದ್ದೀನಿ. ನೀವಿನ್ನೂ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಹಾಲು ಮತ್ತು ವರ್ಕಿನೆಲ್ಲ ಹಾಕ್ಕೋಬೇಕಾಗುತ್ತೆ. ನಾನು ಸ್ವಲ್ಪನೇ ಫಸ್ಟ್ ಟೈಮ್, ನಾನು ಆಗಲೇ ಹೇಳ್ದಂಗೆ ಫಸ್ಟ್ ಟೈಮ್ ಆಗಿರೋದ್ರಿಂದ, ಟ್ರಯಲ್ ಆಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಸೊ ಹಾಲನ್ನು ಹಾಕಿ ಸ್ವಲ್ಪ ಹಾಲು ಬಿಸಿ ಆದಮೇಲೆ ನಿಮ್ಮ ಒಂದು ಟೇಸ್ಟಿಗೆ ತಕ್ಕ ಹಾಗೆ ನೀವಿಲ್ಲಿ ಸಕ್ಕರೆನ ಹಾಕ್ಕೋಬಹುದು. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ನಾನು ಸಕ್ಕರೆ ಕೂಡ ಹಾಕ್ಕೊಂಡೆ ಇಲ್ಲಿ. ಸೊ ಸಕ್ಕರೆನೂ ಹಾಕಿ ಒಂದು 2 ನಿಮಿಷ ಬೇಯಿಸ್ಕೊಂಡ್ಮೇಲೆ ನೋಡಿ, ನಾನಿಲ್ಲಿ ಫ್ರೆಶ್ ಕ್ರೀಮ್ ಅಂದರೆ ಏನು ಕೆನೆ ತೆಗೆದಿರ್ತೀವಲ್ಲ, ಸೊ ಅದು ಕೆನೆನ ನೀಟಾಗಿ ಬೀಟ್ ಮಾಡಿಕೊಂಡು ಸೊ ಅದನ್ನು ಹಾಕ್ಕೋತಾ ಇದ್ದೀನಿ. ಇದನ್ನು ಹಾಕಿದ್ರಿಂದ ಕೂಡ ಟೇಸ್ಟ್ ಇನ್ನೂ ಎನ್ಹ್ಯಾನ್ಸ್ ಆಯಿತು. ಸೊ ಇದಕ್ಕೆ ಏನು ಮಿಲ್ಕ್ ಮೇಡ್ ಹಾಕ್ತಾರೆ ಮತ್ತು ಕೋವಾ ಎಲ್ಲ ಹಾಕ್ತಾರೆ. ಸೊ ಅದೆಲ್ಲ ಏನೂ ಹಾಕಿಲ್ಲ, ಜಸ್ಟ್ ಸಿಂಪಲ್ಲಾಗಿ ಅಂತ ಹೇಳಿದೆ ಅಲ್ವಾ ಆಗಲೇ ನಾನು ಸಿಂಪಲ್ಲಾಗಿ ಮಾಡ್ತಿರೋದು. ಇದಕ್ಕೆ ಬೇಕಾದರೆ ನೀವು ಇನ್ನೂ ಏನು ಮಿಲ್ಕ್ ಮೇಡು ಮತ್ತು ಕೋವಾ ಇದನ್ನೆಲ್ಲ ಹಾಕ್ಕೊಂಡ್ರೆ ಅದು ಇನ್ನೂ ಕೂಡ ರಿಚಾಗಿ ಬರುತ್ತೆ ಟೇಸ್ಟು. ಸೊ ಈ ರೀತಿ ನಾನು ಏನು ಫ್ರೆಶ್ ಕ್ರೀಮನ್ನು ಹಾಕಿದ್ಮೇಲೆ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಇನ್ನೊಂದು 2 ನಿಮಿಷ ಅದನ್ನು ನಾವು ಕುದಿಸ್ಕೊಂಡ್ರೆ ಪಾಯಸ ರೆಡಿ ಆಗುತ್ತೆ. ಸ್ವಲ್ಪ ಕನ್ಸಿಸ್ಟೆನ್ಸಿ ಕೂಡ ಗಟ್ಟಿಯಾಗಿ ಬರುತ್ತೆ. ತುಂಬ ಗಟ್ಟಿ ಅಲ್ಲ, ತುಂಬ ತೆಳುನೂ ಅಲ್ಲ, ಅಂದರೆ ಕುಡಿಯುವಂಥ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಇರುತ್ತೆ ಇದು. ಸೊ ಅಷ್ಟು ಆದರೆ ನೋಡಿ ವರ್ಕಿ ಪಾಯಸ ರೆಡಿ ಆಯಿತು. ಸೊ ಇವತ್ತಿನ ನಮ್ಮ ನೈಟ್ ಡಿನ್ನರ್ ನೋಡಿ ಹೇಗಿದೆ ಅಂಥೇಳಿ. ಸೊ ರೈಸು ಹಾಗೆಯೇ ಬೇಳೆ ರಸಮ್ಮು ಮತ್ತು ವರ್ಕಿ ಪಾಯಸ ಮತ್ತು ಬಾಳೆಕಾಯಿ ರವಾ ಫ್ರೈ. ಸೊ ಇದು ಇವತ್ತಿನ ನಮ್ಮ ನೈಟ್ ಡಿನ್ನರ್ ಆಗಿತ್ತು. ಸೊ ಈ ಎಲ್ಲ ರೆಸಿಪಿ ನಿಮ್ಗೆ ಏನು ಅನಿಸ್ತು ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಖಂಡಿತ ಈ 2 ರೆಸಿಪಿನ ನೀವು 3 ರೆಸಿಪಿನೂ ಟ್ರೈ ಮಾಡಲೇಬೇಕು.
ಸೊ ಲೆಮನ್ ರೈಸು ಗೊಜ್ಜು ರೆಡಿ ಮಾಡಾಯಿತು. ಹಾಗೆ ಇಲ್ಲಿ ಇನ್ನೂ ಸ್ವಲ್ಪ ಪಾಯಸ ಉಳಿದಿದೆ, ಮತ್ತು ಇದು ಸಾಂಬಾರಿದೆ, ರೈಸ್ದು ಕುಕ್ಕರು, ಕಿಚನ್ ಇದು ಸ್ವಲ್ಪ ಇನ್ನೂ ಇದು ಇಟ್ಕೊಂಡಿದೆ ಅದು ಬಾಳೆಕಾಯ್ದು ತವಾ ಫ್ರೈ. ಸೊ ಗ್ಯಾಸ್ ಎಲ್ಲ ಕ್ಲೀನ್ ಆಯಿತು, ಪಾತ್ರೆ ಕೂಡ ವಾಶ್ ಆಯಿತು, ಹಾಗೆ ಸಿಂಕ್ ಕೂಡ ಕ್ಲೀನ್ ಆಗಿದೆ. ಸೊ ಕಂಪ್ಲೀಟ್ ಕಿಚನ್ ಕೆಲಸ ಮುಗೀತು. ಹಾಗೆ ಮನೆ ಕಸಾನೆಲ್ಲ ಗೂಡಿಸ್ಬಿಟ್ಟೆ ಈಗಲೇ ನಾನು. ಇನ್ನು ನಾಳೆ ಬೆಳಗ್ಗೆ ಲೇಟ್ ಆಗುತ್ತೆ ಅಂತ. ಬಟ್ ಬಟ್ಟೆಗಳು ಮಾತ್ರ ಫೋಲ್ಡ್ ಮಾಡೋಕ್ಕಾಗಲೇ ಇಲ್ಲ ನನಗೆ ಗೊತ್ತೇ. ಬಟ್ ಆದರೆ ಬಟ್ಟೆಗಳನ್ನ ಫೋಲ್ಡ್ ಮಾಡೋಕ್ಕಂತೂ ಆಗಲಿಲ್ಲ. ಟೈಮ್ ನೀವು ನೋಡ್ತಾ ಇದ್ದೀರಾ, ಆಗಲೇ ಟೈಮ್ ಬಂದು 11 ಗಂಟೆ ಆಗಿದೆ. ಎಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಮತ್ತು ನಾನು ನಾಳೆ ಬೆಳಿಗ್ಗೆ 5 ಗಂಟೆಗೆ ಎದ್ದೇಳಬೇಕು. ಸೊ ಈಗ ಮಲ್ಕೋತೀನಿ. ಇವತ್ತಿಗೆ ನನ್ನ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you for watching. Bye bye.